ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮದಲ್ಲಿ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಇಪ್ಪತ್ತೊಂಬತ್ತನೇ ಜಾತ್ರಾ ಮಹೋತ್ಸವ ಐದು ದಿನಗಳ ಕಾಲ ನೆರವೇರಿಸಲಾಯಿತು. ಶ್ರೀ ಶರಣಬಸವೇಶ್ವರ ಪಲ್ಲಕ್ಕಿ ಉತ್ಸವ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಡೊಳ್ಳು ಕುಣಿತ, ಕೋಲಾಟ, ವೀರಗಾಸೆ, ಭಾಜಾ ಭಜಂತ್ರಿಯೊಂದಿಗೆ ಅತಿ ವಿಜೃಂಭಣೆಯಿಂದ ಜರುಗಿತು. ಕೊನೆ ದಿನ ರಥೋತ್ಸವ ಕಾರ್ಯಕ್ರಮದಲ್ಲಿ ಉಚ್ಚ ಗ್ರಾಮದ ಸುತ್ತಮುತ್ತಲಿನ ಅನೇಕ ಹಳ್ಳಿಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಜಮಾಯಿಸಿದ್ದರು. ಸಾಯಂಕಾಲ ಆರು ಗಂಟೆಗೆ ಪ್ರಾರಂಭವಾದ ರಥೋತ್ಸವ ರಾತ್ರಿ ಹತ್ತು ಗಂಟೆಯವರೆಗೆ ಅತಿ ವಿಜೃಂಭಣೆಯಿಂದ ಜರುಗಿತು. ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವದ ಕೊನೆಯ ದಿನದ ಅನ್ನದಾಸೋಹವನ್ನು ಭಾಲ್ಕಿ ತಾಲೂಕಿನ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದ ಸೂರ್ಯಕಾಂತ್ ಬಿರಾದಾರ್ ಅವರು ವಹಿಸಿಕೊಂಡಿದ್ದರು.
ಸಾಕ್ಷಿ ಯಾರಿಲ್ಲೋ ಗತಿ ಮತಿ ನೀನೇ ಎನ ಮನ.
ಉಚ್ಚ ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಪಂಚ ಕಮಿಟಿಯ ಅಧ್ಯಕ್ಷ ಚಂದ್ರಶೇಖರ್ ವಾರದ, ಉಪಾಧ್ಯಕ್ಷ ವಜ್ರಕಾಂತ್ ಮಾಲಿ ಪಾಟೀಲ, ಕಾರ್ಯದರ್ಶಿ ದಿಲೀಪ್ ಧರ್ಮಣ್ಣ, ಶಿವಶಂಕರಯ್ಯ ಸ್ವಾಮಿ, ವೀರಶೆಟ್ಟಿ ಕಪಲಿ, ಸಿದ್ದರಾಮ ಅಳ್ಳಿ, ರಾಜ್ಕುಮಾರ್ ಪಾಟೀಲ, ಮಹೇಶ್ ಪಾಟೀಲ, ಬಸವರಾಜ್ ವಾರದ, ಜಯರಾಜ್ ವಾರದ, ರಾಜಕುಮಾರ ಬಾದಲಗಾವಿ, ಅನಿಲ ಸಂಕಣ್ಣ ಮತ್ತು ಬಸವರಾಜ್ ಬಿರಾದಾರ, ಸೋಮನಾಥ್ ಸಜ್ಜನ, ಮಲ್ಲಪ್ಪ ಅಳ್ಳಿ, ನೀಲಕಂಠ ಚಿದ್ರಿ ಹಾಗೂ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್ ಉಚ್ಚ.
ಕಾಲ ಮೃದಂಗ ವಾಜತ ಕಾಲ ಮೃದಂಗ ಔರ ವಾಜತ ಡಮರು ಹರ ಓಂ ಹರ ಹರ ಮಹಾದೇವ. ब्रह्मा विष्णु सदा शिव तीनों में अंतर नहीं रखना स्वामी अंतर।
ಸಾವಕಾಶವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ರಥೋತ್ಸವನ ತೆಗೆದುಕೊಂಡು ಹೋಗಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದಾನೆ. ಹರ ಓಂ. ಸತ್ಯೋ ಜಾತಂ ಪ್ರಪದ್ಯಾಮಿ ಸತ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವಾಂ ಭವದ್ಭವಾಯ ನಮಃ. ಓಂ ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ರುದ್ರಾಯ ನಮಃ. ಕಾಲಾಯ ನಮಃ. ಕಲವಿಕರಣಾಯ ನಮಃ. ಬಲಾಯ ನಮಃ. ಬಲಪ್ರಮಥನಾಯ ನಮಃ. ಓಂ ಸರ್ವಭೂತ ದಮನಾಯ ಮನೋರ್ಮನಾಯ.